ಓಂ ಸಾಯಿರಾಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹೆಸರು ಕಾಳು ಪಲ್ಯ. ಅದರ ಜೊತೆಗೆ ಸಾಯಿಬಾಬಾರವರು ತಮ್ಮ ಭಕ್ತರಾದ ರೋಹಿಲಾ ಅನ್ನೋರ್ನ ಹೇಗೆ ಕಾಪಾಡಿದ್ರು ಅಂತ ಹೇಳ್ತೀನಿ ಬನ್ನಿ. ಎತ್ತರವಾದ ದೃಢಕಾಯನಾದ ರೋಹಿಲಾ ಅನ್ನೋ ವ್ಯಕ್ತಿ ಸಾಯಿಬಾಬಾರವರಿಂದ ಆಕರ್ಷಿಸಲ್ಪಟ್ಟು ಶಿರಡಿಗೆ ಬರ್ತಾರೆ. ಅವರು ಪ್ರತಿದಿನ ರಾತ್ರಿ ಕುರಾನ್ ಪವಿತ್ರ ಗ್ರಂಥವನ್ನ ಕರ್ಕಶ ಧ್ವನಿಯಲ್ಲಿ ಹಾಡ್ತಾ ಇರ್ತಾರೆ. ಶಿರಡಿಯ ಜನರಿಗೆ ರಾತ್ರಿ ಮನೆಗೆ ಬಂದು ಕುಳಿತಾಗ ಇವರ ಕರ್ಕಶ ಧ್ವನಿಯಿಂದ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ಒಂದಿನ ತಾಳ್ಮೆ ಮೀರಿ ಎಲ್ಲರೂ ಸೇರಿ ಬಾಬಾರವರ ಹತ್ರ ಹೋಗಿ ಈ ಉಪದ್ರವವನ್ನ ಹೇಗಾರು ಮಾಡಿ ತಪ್ಪಿಸಿ ಅಂತ ಬೇಡ್ಕೊಂತಾರೆ. ಆದರೆ ಸಾಯಿಬಾಬಾರವರು ಇವರ ಮಾತಿಗೆ ಗಮನ ಕೊಡದೆ ಹಳ್ಳಿಯವರನ್ನೇ ತರಾಟೆಗೆ ತೆಗೆದುಕೊಂಡು, ನಿಮ್ಮ ಕಾರ್ಯ ನೀವು ಮಾಡಿ, ರೋಹಿಲಾನ ಗೊಡವೆ ಏಕೆ? ರೋಹಿಲಾಗೆ ಒಬ್ಬ ಕೆಟ್ಟ ಪತ್ನಿ ಇದ್ದಾಳೆ, ಅದಕ್ಕಾಗಿ ಅವನು ಈ ಥರ ಮಾಡ್ತಾನೆ. ದೇವರ ಸಂಕೀರ್ತನೆಯಿಂದ ಅವಳು ಅವನ ಕಡೆಗೆ ಬರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಆದರೆ ನಿಜವಾಗಿಯೂ ರೋಹಿಲಾಗೆ ಪತ್ನಿಯೇ ಇರೋದಿಲ್ಲ. ಬಾಬಾರವರು ಪ್ರಸ್ತಾಪಿಸಿದ ರೋಹಿಲಾನ ಪತ್ನಿ ದುರ್ಬುದ್ಧಿ ಹಾಗೂ ಕೆಟ್ಟ ಯೋಚನೆಗಳು. ಸಾಯಿಬಾಬಾರವರಿಗೆ ದೇವರ ನಾಮ ಸಂಕೀರ್ತನವು ಪ್ರಿಯವೆನಿಸುವುದರಿಂದ ರೋಹಿಲಾನನ್ನ ರಕ್ಷಣೆ ಮಾಡಿದ್ರು. ಮತ್ತೆ ಒಂದು ಹೊಸ ಕತೆ ಹಾಗೂ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು. ಓಂ ಸಾಯಿರಾಮ್.